ನಮಸ್ತೆ ಗೆಳೆಯರಿ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಕಾರ್ಯಕ್ರಮ ಅಂತಾದರೂ ಹೇಳ್ಬೋದು ಅಥವಾ ವಿದ್ಯಾರ್ಥಿ ವೇತನ ಯೋಜನೆ ಅಂತಾದರೂ ಹೇಳ್ಬೋದು. ಈ ಕಾರ್ಯಕ್ರಮದ ಅಡಿಯಲ್ಲಿ ನೀವು ಉಚಿತವಾಗಿ ಟ್ಯಾಬ್, ಮೊಬೈಲ್, ಸ್ಮಾರ್ಟ್ಫೋನ್, ಸ್ಮಾರ್ಟ್ ವಾಚ್ಗಳನ್ನು ಪಡೆದುಕೊಳ್ಳುವಂಥ ಅವಕಾಶವನ್ನು ಒದಗಿಸಿಕೊಡ್ತಾ ಇದ್ದಾರೆ. ಯಾವುದೇ ಈ ಯೋಜನೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು, ಆಯ್ಕೆ ಪ್ರೊಸೀಜರ್ ಯಾವ ರೀತಿಯಾಗಿರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಕೇವಲ 10ನೇ ತರಗತಿಯ ನಂತರದ ಯಾವುದೇ ಕೋರ್ಸನ್ನು, ಯಾವುದೇ ತರಗತಿಯನ್ನು ಓದ್ತಾ ಇದ್ರೂ ಕೂಡ ನೀವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೋದು. ಯಾವುದೇ ರೀತಿಯಾದಂಥ ಅವರ ಕಾರ್ಯಕ್ರಮಕ್ಕೆ ಹೋಗಿ ವಿಸಿಟ್ ಮಾಡಿ ಅಲ್ಲಿ ಭಾಗಿಯಾಗುವಂಥ ಅವಶ್ಯಕತೆ ಇಲ್ಲ. ಕೇವಲ ನೀವು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು. ಉಚಿತವಾಗಿ ಟ್ಯಾಬ್, ಸ್ಮಾರ್ಟ್ಫೋನ್ ಮತ್ತು ಸ್ಮಾರ್ಟ್ ವಾಚ್ಗಳನ್ನು ಪಡೆದುಕೊಳ್ಬೋದಾಗಿರ್ತೈತಿ. ಇದು ಮತ್ತು ಅತಿ ಸರಳವಾಗಿ ಉಚಿತವಾದಂಥ ನೋಂದಣಿ ಇರ್ತೈತಿ. ಜೊತೆಗೆ ಅತಿ ಸರಳವಾಗಿ ಮೊಬೈಲ್ ಮೂಲಕವೇ ಅರ್ಜಿಗಳನ್ನು ಸಲ್ಲಿಸಬಹುದು. ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡೋದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅರ್ಜಿ ಸಲ್ಲಿಸಲು ಮಾರ್ಚ್ 30 ಕೊನೆಯ ದಿನ ಐತಿ. ಇನ್ನು 3 ದಿನಗಳ ಮಾತ್ರ ಕಾಲಾವಕಾಶ ಐತಿ. ಆದ್ರಿಂದ ಹೇಳ್ತಾ ಇರೋದು, ದಯವಿಟ್ಟು ಆದಷ್ಟು ಬೇಗನೆ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ. ಬನ್ನಿ ಗೆಳೆಯರಿ, ಯಾವುದೇ ಕಾರ್ಯಕ್ರಮ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊರಿ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋಗೆ ಕೊಟ್ಟಿರ್ತೀನಿ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡಿಕೊಂಡು ನೀವು ಕೂಡ ಈ ವೆಬ್ಸೈಟ್ಗೆ ಲಾಗಿನ್ ಆಗ್ಬೋದು. ಇದು ನೋಡ್ಬೋದು, ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಂಡಿಯನ್ ಎಕನಾಮಿ ಅಂತೇಳಿ, ಇಂಡಸ್ಟ್ರೀಸ್ ಕ್ವಿಜ್ ಅಂತೇಳಿ, ಅಂದರೆ ಇದೊಂದು ರಸಪ್ರಶ್ನೆ ಕಾರ್ಯಕ್ರಮ. Economy survey and union budget ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮ ಐತಿ. ಈ ಕಾರ್ಯಕ್ರಮದ ಅಡಿಯಲ್ಲಿ ನೀವು ಕೂಡ ಭಾಗವಹಿಸಿ ರಸಪ್ರಶ್ನೆಯಲ್ಲಿ ಫಸ್ಟ್ ಪ್ರೈಸು ಟ್ಯಾಬ್ ಇದೆ, ಸೆಕೆಂಡ್ ಪ್ರೈಸು ಆ್ಯಂಡ್ರಾಯ್ಡ್ ಫೋನ್ ಇದೆ, ಥರ್ಡ್ ಪ್ರೈಸು ಸ್ಮಾರ್ಟ್ ವಾಚ್ ಇದೆ. ಅಂದರೆ ಈ ವರ್ಷದ ಏನು ಬಜೆಟ್ ಇದೆ ಮತ್ತು ಆರ್ಥಿಕ ಸುಧಾರಣೆ ಬಗ್ಗೆ ಸಂಬಂಧಪಟ್ಟಂತೆ, ಅಂದರೆ 2025-26ನೇ ಸಾಲಿನ ಬಜೆಟ್ ಆಗಿರ್ಬೋದು, 2024-25ನೇ ಸಾಲಿನ ಎಕನಾಮಿ ಸರ್ವೇಯರ್ ಆಗಿರ್ಬೋದು, ಅಂದರೆ ಆರ್ಥಿಕ ಸಮೀಕ್ಷೆಯ ಕುರಿತು ಇಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ರಸಪ್ರಶ್ನೆ ಕಾರ್ಯಕ್ರಮ ಇದೊಂದು. ಈ ಕಾರ್ಯಕ್ರಮದ ಅಡಿಯಲ್ಲಿ ನೀವು ಉಚಿತವಾಗಿ ಭಾಗವಹಿಸಬೇಕು. ಯಾವುದೇ ರೀತಿಯಾದಂಥ ಹಣ ಕಟ್ಟುವಂಥ ಅವಶ್ಯಕತೆ ಇಲ್ಲ, ಉಚಿತವಾಗಿ ಪಡ್ಕೋಬೋದು. ಪ್ರತಿಯೊಬ್ಬರು ಕೂಡ ಭಾಗವಹಿಸ್ರಿ. ಅದು ನಿಮಗೆ ಬರುತ್ತೋ ಬಿಡುತ್ತೋ, ಆದರೂ ಕೂಡ ನಿಮಗೆ ಸ್ವಲ್ಪ ಜ್ಞಾನ ಆದರೂ ಹೆಚ್ಚಿಗೆ ಆಗ್ತಾ ಇದೆ. ಆದ್ರಿಂದ ನೀವು ಅತಿ ಸರಳವಾಗಿ ನಿಮ್ಮ ಮೊಬೈಲ್ ಮೂಲಕವೇ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೋದು. ಇಲ್ಲಿ ಎಲಿಜಿಬಿಲಿಟಿ ಕ್ಯಾಟಗರಿಗಳನ್ನು ನೋಡೋದಾದ್ರೆ ಅಂಡರ್ ಗ್ರ್ಯಾಜುಯೇಷನ್ ಆ್ಯಂಡ್ ಅಬೋವ್, ಅಂದರೆ 11, 12ನೇ ತರಗತಿ ಅಥವಾ ಅದಕ್ಕಿಂತ ಹೆಚ್ಚಿನ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸ್ಬೋದು. ವ್ಯಾಲಿಡ್ ಆಗಿರುವಂಥ ಕಾಲೇಜುಗಳಲ್ಲಿ ಓದ್ತಾ ಇರಬೇಕು, ಅಂದರೆ ಸರ್ಕಾರದಿಂದ ನೋಂದಣಿ ಆಗಿರುವಂಥ ಕಾಲೇಜುಗಳಲ್ಲಿ ಓದ್ತಾ ಇರಬೇಕು. ಎಲ್ಲ ಕಾಲೇಜುಗಳು ಕೂಡ ಸರ್ಕಾರದಿಂದ ನೋಂದಣಿಯಾಗಿರ್ತವೆ. ಜೊತೆಗೆ ನಿಮ್ಮ ಕಾಲೇಜಿನ ಇಮೇಲ್ ID ಇರಬೇಕು ಮತ್ತು ಆ್ಯಕ್ಟಿವ್ ಆಗಿರುವಂಥ ಸಾರಿ, ನಿಮ್ಮ ಕಾಲೇಜಿನ ಇಮೇಲ್ ID ಇರಬೇಕು. ಜೊತೆಗೆ ನಿಮ್ಮ ಹತ್ರ ID card ಕೂಡ ಇಲ್ಲಿ ಇರಬೇಕಾಗುತ್ತೆ. ಇನ್ನು ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗಾಗಿದೆ ಅಂದರೆ ಫೆಬ್ರವರಿ 23 ಹಿಡ್ದನ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ ಕ್ಲೋಸ್ ಆಗುವಂಥದ್ದು ರಿಜಿಸ್ಟ್ರೇಷನು ಮಂಡೇ ಅಂದರೆ ಮಾರ್ಚ್ 31, ಸಾರಿ 30 ಅಂತ ಹೇಳಿದೆ ಇದೀಗ ಮಾರ್ಚ್ 31 2025 ಕೊನೆಯ ದಿನ ಇರ್ತೈತಿ. ಆನ್ಲೈನ್ ಕ್ವಿಜ್ ಯಾವಾಗ ನಡೆಯುತ್ತೆ ಅಂದರೆ ಸಂಡೇ ಏಪ್ರಿಲ್ 6ರಂದು 2025ರಂದ ಆನ್ಲೈನ್ ಮೂಲಕ ಕ್ವಿಜ್ ನಡೀತೈತಿ. ನಿಮ್ಮ ಮೊಬೈಲ್ ಮೂಲಕವೇ ನೀವು ಕ್ವಿಜ್ನಲ್ಲಿ ಅಂದರೆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು. ರಿಸಲ್ಟನ್ನು ಏಪ್ರಿಲ್ 8ನೇ ತಾರೀಕು ಅವರು ಅವರ ಅಧಿಕೃತ ವೆಬ್ಸೈಟಲ್ಲೇ ಅನೌನ್ಸ್ಮೆಂಟ್ ಮಾಡ್ತಾರೆ. ವರ್ಚುವಲ್ ಕ್ವಿಜ್ ಫೈನಲಿಸ್ಟನ್ನು ಏಪ್ರಿಲ್ 13ರಂದು ಬಿಡುಗಡೆ ಮಾಡ್ತಾರೆ. ಕ್ವಿಜ್ ಈಗಾಗಲೇ ಯಾವ ರೀತಿ ಇರ್ತೈತೆ ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ ನಿಮ್ಗೆ. ಅಂದರೆ ಆರ್ಥಿಕ ಸಮೀಕ್ಷೆ ಬಗ್ಗೆ ಮತ್ತು ಈ ವರ್ಷ ಏನು ಬಜೆಟ್ ಮಂಡನೆ ಮಾಡಿದ್ರಲ್ಲ ಲೋಕಸಭೆದು, ಆ ಬಜೆಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರ್ತಾವೆ, ಅತಿ ಸರಳವಾದಂಥ ಪ್ರಶ್ನೆಗಳಿರ್ತಾವೆ. ಎಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೋರಿ. ರಿಜಿಸ್ಟ್ರೇಷನ್ ಸಂಪೂರ್ಣವಾಗಿ ಉಚಿತವಾಗಿರ್ತೈತಿ. ಇನ್ನು ರಿಜಿಸ್ಟ್ರೇಷನ್ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ನೋಡೋದಾದ್ರೆ ಇದು ಅಧಿಕೃತ ವೆಬ್ಸೈಟ್ ಐತಿ. ಈಗಾಗಲೇ ತಿಳಿಸಿದಾಗೆ ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ರಿಜಿಸ್ಟ್ರೇಷನ್ ಹರ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಮತ್ತೊಂದು ಪೇಜ್ ಓಪನ್ ಆಗುತ್ತೆ, ಇಂಡಿಯನ್ ಎಕಾನಮಿ ರಿಜಿಸ್ಟ್ರೇಷನ್ ಅಂತೇಳಿ. ಇಲ್ಲಿ ನಿಮ್ಮ ಹೆಸರಾಗಿರ್ಬೋದು, ಇಮೇಲ್ ID ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಯಾವ ಸ್ಟಡಿ ಆಗಿರ್ಬೋದು, ಕಾಲೇಜ್ ನೇಮ್ ಆಗಿರ್ಬೋದು, ಜೊತೆಗೆ ಯೂನಿವರ್ಸಿಟಿ ಆಗಿರ್ಬೋದು, ಕಾಲೇಜ್ ID card ಆಗಿರ್ಬೋದು, ಸ್ಟೇಟ್ ನೇಮು, ಜೊತೆಗೆ ಡಿಸ್ಟಿಕ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನೀವು ಇಲ್ಲಿ ಫಿಲಪ್ ಮಾಡಿ ಇಲ್ಲಿ ID ಕಾರ್ಡನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಕಾಲೇಜಿನ ID card ಏನಿದೆಯಲ್ಲ ಅದನ್ನು ಅಪ್ಲೋಡ್ ಮಾಡಿ I agree ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಹಾಕೊಂಡು ಗೆಟ್ OTP ಮೇಲೆ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ನೀವು ಇಲ್ಲಿ ಮೊಬೈಲ್ ನಂಬರ್ ಕೊಟ್ಟಿರ್ತಾರಲ್ಲ, ಆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟ್ರಿ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಆದರೆ ಸಾಕು, ನೀವು ಸಕ್ಸಸ್ಫುಲ್ಲಾಗಿ ರಿಜಿಸ್ಟ್ರೇಷನ್ ಹಾಕಿರಿ. ನಂತರದ ದಿನಗಳಲ್ಲಿ ಅಂದರೆ ಏನು ಕ್ವಿಜ್ಜನ್ನು ನಡೆಸ್ತಾರಲ್ಲ ಆ ದಿನ ರಸಪ್ರಶ್ನೆ ದಿನ ನಿಮ್ಮ ಇಮೇಲ್ IDಗೆ ಅಥವಾ ನಿಮ್ಮ ಮೊಬೈಲ್ ನಂಬರ್ಗೆ ಅವರು ಒಂದು ಲಿಂಕನ್ನು ಕಳಿಸ್ತಾರೆ. ಆ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ನೀವು ರಸಪ್ರಶ್ನೆಯಲ್ಲಿ ಅತಿ ಸರಳವಾಗಿ ನಿಮ್ಮ ಮೊಬೈಲಲ್ಲೇ ನೀವು ಕುಂತಲ್ಲಿಯೇ ಕ್ವಿಜ್ನಲ್ಲಿ ಪಾಲ್ಗೊಳ್ಬೋದು. ಅದರಲ್ಲಿ ಲೈವ್ ಆಗಿರ್ತೈತಿ, ನಿಮ್ಮ ಫೋಟೋ, ನಿಮ್ಮ ಮುಖವೂ ಕೂಡ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಕಾಣ್ತಾ ಇರಬೇಕು. ಆದ್ರಿಂದ ಯಾವುದೇ ರೀತಿಯಾದಂಥ ನೀವು ಯಾವುದೇ ಬೇರೆ ಪುಸ್ತಕಗಳನ್ನು ನೋಡಿ ಆಗುವುದಾಗಲಿ ಅಥವಾ ಡೆಸ್ಕ್ಟಾಪನ್ನು ಆಫ್ ಆನ್ ಮಾಡುವುದಾಗಲಿ ಮಾಡೋಂಗಿಲ್ಲ. ಡೈರೆಕ್ಟ್ ಲೈವ್ ಇರೋದ್ರಿಂದ ನೀವು ಆ ಥರ ಮಾಡಿದರೆ ನಿಮ್ಮ ಅಪ್ಲಿಕೇಶನು ಆಟೋಮೆಟಿಕ್ಕಾಗಿ ರಿಜೆಕ್ಟ್ ಆಗುತ್ತೆ. ಇದು ಇವತ್ತಿನ ಒಂದು ಅತಿ ಸರಳವಾಗಿ ನೀವು ಟ್ಯಾಬ್, ಸ್ಮಾರ್ಟ್ಫೋನ್, ಸ್ಮಾರ್ಟ್ ವಾಚನ್ನು ಪಡೆದುಕೊಳ್ಳುವಂಥ ವಿಧಾನದ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯಾಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಯಾಕಂದರೆ ಇನ್ನೂ ಕೇವಲ 3 ದಿನ ಮಾತ್ರ ಅವಕಾಶ ಐತಿ. ಆದ್ರಿಂದ ಆದಷ್ಟು ಬೇಗನೆ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಎಲ್ಲ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.